ಹುಡುಗ ಅಂದ್ರೆ ಇವನೊಬ್ನೇ.
ದನ ಜಾಗ ಬಿಡೆ ಅವಳಿಗೆ, ಅವನ್ಗೆ ಜಾಗ ಬಿಡೆ.
ಅದು ದನ ಕುಯ್ಯಕ್ ನಿಂತ್ಬಿಟ್ಟವಳು ಕೇಕ್ನ.
ಬಾರು.
ಎಲ್ರು ಖುಷಿ ಒಂದ್ ರೌಂಡು. ಹದ್ನಾಲ್ಕು ಜನ ಆದ್ಮೇಲೆ ಹದಿನೈದನೇ ಸತಿ ಕಟ್ ಮಾಡೋಣ. ಅವನು ನನಗೆ ಕೇಕು ಬೇಡ ಏನು ಬೇಡ ಹೋಗ್ರಿ.
ಹಾ, ಕಟ್ ಮಾಡು.
ಹದ್ನಾಲ್ಕು ಜನ ಆದ್ಮೇಲೆ ಹದಿನೈದನೇ ಸಾರಿ ಕಟ್ ಮಾಡೋಣ.
Happy birthday
Happy
birthday to you, happy birthday to you, happy birthday, happy birthday, happy birthday to you.
ಏಯ್ ವಂಶಿ
May God bless you, may God bless you, may God bless you, Chiru. May God.
Hallelujah.
No, my dad told no, you have to buy your own cake.
You were born in the zoo with the monkeys and donkeys.
So I have to write happy birthday to me.
Happy birthday to ಹೌದಾ?
That's right. ಅಲ್ಲ ಸೋನ್, you were born in.
Hi friends, welcome to my channel Geetha's vlogs in Kannadaಕ್ಕೆ ಸ್ವಾಗತ. ಬೆಳಗಿನ ಜಾವ ಮೂರುವರೆ ಗಂಟೆಗೆ ನನ್ನ ವ್ಲಾಗನ್ನು ಶುರು ಮಾಡಿದ್ದೀನಿ. ಅದು ಕಾಫಿ ಕುಡಿತಾ. ಯಾಕಿಷ್ಟು ಬೇಗ ಅಂತ ಇದ್ದೀರಾ? ಕಾರಣ ಇದೆ, ಹೇಳ್ತೀನಿ. ನಾನು ನನ್ನ ದೊಡ್ಡ ಮಗ ಇಬ್ಬರು ಹೋಗ್ತಾ ಇರೋದ್ರಿಂದ ಚಿಕ್ಕವನಿಗೆ ಎಕ್ಸಾಮ್ ಇದೆ, ಅವ್ನು ಬರ್ತಾ ಇಲ್ಲ. ಅವ್ನು ಬರದೇ ಇರೋ ಕಾರಣ ಹಸ್ಬೆಂಡ್ ಕೂಡ ಬರ್ತಾ ಇಲ್ಲ. ಸೊ ಅವ್ರಿಗೋಸ್ಕರ ತಿಂಡಿ ಹಾಗೆ ಲಂಚ್ಗೆ ಡಿನ್ನರ್ಗೆ ರೆಡಿ ಮಾಡ್ತಾ ಇದ್ದೀನಿ. ಮಾಡಿಟ್ಟಾಗಿದೆ, ಇನ್ನು ನಾವು ರೆಡಿಯಾಗಿ ಹೊರಡೋದಷ್ಟೇ ಬಾಕಿ. ಸೊ ನಾಲ್ಕು ಮುಕ್ಕಾಲ್ಗೆ ಮನೆ ಬಿಟ್ವಿ. ಈಗ ಆಲ್ಮೋಸ್ಟ್ ಏಳು ಮುಕ್ಕಾಲಾಗಿದೆ. ತಿಂಡಿಗೋಸ್ಕರ ಹೈವೇಯಲ್ಲಿರುವ ಅನಘ ಹೋಟೆಲ್ ಹತ್ರ ನಿಲ್ಲಿಸಿದ್ದೀವಿ. ಸಾಮಾನ್ಯವಾಗಿ ಕಿಚ್ಚ ಹಳ್ಳಿ ಮನೇಲಿ ತಿಂತಿದ್ವಿ ಬ್ರೇಕ್ಫಾಸ್ಟು, ಆದರೆ ಇವತ್ತು ಇಲ್ಲಿ ಟ್ರೈ ಮಾಡೋಣ ಅಂತ ಅಕ್ಕ ಹೇಳ್ತಾಯಿದ್ರು. ಲಾಸ್ಟ್ ಟೈಮ್ ಬಂದಾಗ ಅಮ್ಮನ ಜೊತೆ ಇಲ್ಲೇ ತಿಂಡಿ ತಿಂದಿದ್ವಿ, ತುಂಬಾ ಚೆನ್ನಾಗಿದೆ. ಹಾಗೆ ವಾಶ್ರೂಮ್ಗಳು ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಹೋದ್ವಿ.
ಕೊಡು.
ಸೊ ಒಳಗಡೆ ಹೋಗೋಕೆ ಮುಂಚೆ ಸ್ಯಾನಿಟೈಸ್ <laughs> ಬೇಕೇ ಬೇಕು.
ಅದನ್ನು ವಿಡಿಯೋ ಮಾಡ್ಬೇಕಾ? ತಗೊಳ್ಳಿ.
ಎಲ್ಲರೂ ಸ್ಯಾನಿಟೈಸ್ ಮಾಡ್ಕೊಳ್ತಾ ಇದ್ವಿ. ಹಾಗೆ ಮಾಸ್ಕ್ ಕಂಪಲ್ಸರಿ, ಯಾರ್ಯಾರು ಅಂತಲೇ ಗೊತ್ತಾಗಲ್ಲ, ಆದರೂ ಸೇಫ್ಟಿ ಫಸ್ಟ್ ಅಲ್ವಾ.
ಮಾಸ್ಕ್ಗಳು ಹಾಕೊಂಡು.
ಸೊ ಹಾಗಾಗಿ ಮಾಸ್ಕ್ಗಳನ್ನು ಹಾಕ್ಕೊಂಡಿದ್ವಿ. ಹಾಗೆ ಹ್ಯಾಂಡ್ ಸ್ಯಾನಿಟೈಸ್ ಮಾಡ್ಕೊಂಡಿದ್ವಿ. ಈಗ ಬ್ರೇಕ್ಫಾಸ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇವರು ಸ್ಯಾರಿ ಹಾಕ್ಕೊಂಡಿರೋರು ನನ್ನ ದೊಡ್ಡಕ್ಕ ನಿರ್ಮಲಾ ಅಂತ. ಹಾಗೆ ಅವಳು ಕೈ ತೋರಿಸ್ತಾ ಇದ್ಲಲ್ಲ, ಅವಳು ನನ್ನ ತಂಗಿ. ಲಾಸ್ಟ್ ಟೈಮು ಇಲ್ಲಿ ಬಂದಾಗ ಆ ಕಡೆ ಕೂತಿದ್ವಿ ಅಮ್ಮನ ಜೊತೆ ಅಂತ ಹೇಳ್ತಾ ಇದ್ದಾಳೆ. ಸೊ ಅಣ್ಣನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ನಾವು ಎರಡು ಕಾರಲ್ಲಿ ಬಂದಿದ್ವಿ. ಒಂದು ಕಾರಲ್ಲಿ ಜೆಂಟ್ಸು, ಇನ್ನೊಂದು ಕಾರಲ್ಲಿ ಲೇಡೀಸು. ಇವನು ನನ್ನ ಅಕ್ಕನ ಮಗ, ದೊಡ್ಡಕ್ಕನ ಮಗ ಮಹೇಶ್ ಅಂತ ಹಾಯ್ ಹೇಳ್ತಾ ಇದ್ದಾನೆ. <laughs> ಹಾಗೆ ಅವನು ನನ್ನ ದೊಡ್ಡ ಮಗ, ಇವರು ನಮ್ಮ ಭಾವ. ಇವನೇ ನೋಡಿ ಬರ್ಡೇ ಬಾಯ್. ನನ್ನ ವೀಡಿಯೋ ಮಾಡಬೇಡಿ, ಫೋಟೋ ತೆಗಿಬೇಡಿ, ನಾನು ಕಾಪಿ ರೈಟ್ ಇಶ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನಾನು ಏನಾದರೂ ಮಾಡ್ಕೊ ಹೋಗೋ, ನಾನು ಕೇರ್ ಮಾಡಲ್ಲ ಅಂತ ಇದ್ದೀನಿ. ಇವಳು ನನ್ನ ಅತ್ತಿಗೆ ಐಶ್ವರ್ಯ.
ಎಲ್ರಿಗೂ ಫೋಟೋ ಕ್ರೇಜು. ಹೊರಗಡೆ ಮಳೆ ಬರ್ತಾ ಇದೆ, ಸೊ ಹಾಗಾಗಿ ಇಲ್ಲೇ ಫೋಟೋ ಇಡ್ಸ್ಕೊಳ್ತಾ ಇದ್ದಾಳೆ. ನಮಗೆಲ್ರಿಗೂ ತುಂಬಾ ಕ್ರೇಜು ಫೋಟೋ ಹಾಗೆ ವೀಡಿಯೋಸು. ಸೊ ಬ್ರೇಕ್ಫಾಸ್ಟ್ ಆದ ನಂತರ ಇನ್ನು ನಮ್ಮ ಜರ್ನಿನ ಶುರು ಮಾಡಬೇಕು. ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ವಿ, ಸೊ ಇವತ್ತು ನೆರವೇರಿದೆ. ಒಂದೇ ದಿನದಲ್ಲಿ ಧರ್ಮಸ್ಥಳ ಹಾಗೆ ಕುಕ್ಕೆ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಎಲ್ಲ ಫ್ಯಾಮಿಲೀಸು, ನನ್ನ ಇಬ್ಬರು ಅಕ್ಕಂದಿರು, ನನ್ನ ತಂಗಿ ಹಾಗೆ ನನ್ನ ಅಣ್ಣ, ಇಷ್ಟು ಜನ ಹೊರಟಿದ್ದೀವಿ. ಸೊ ಅದರಲ್ಲಿ ಕೆಲವರು ಬರಲಿಲ್ಲ, ಕೆಲವರು ಬಂದಿದ್ದಾರೆ. ಸೊ ಈಗ ಬ್ರೇಕ್ಫಾಸ್ಟ್ ಮುಗಿಸಿ ನಂತರ ನಮ್ಮ ಜರ್ನಿಯನ್ನು ಶುರು ಮಾಡ್ತೀವಿ. ಜನ ಜಂಗುಳಿ ಜಾಸ್ತಿ ಇರೋದಿಲ್ಲ, ತುಂಬ ಬೇಗನೆ ಆಗ್ಬಿಡುತ್ತೆ ದರ್ಶನ ಅಂತ ಅಂದ್ಕೊಂಡ ಲೆಕ್ಕಾಚಾರ ತಪ್ಪಾಯಿತು. ಯಾಕೆಂದರೆ ಅಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇತ್ತು, ಪ್ರತಿ ಸಾರಿ ಹೇಗಿರುತ್ತೋ ನಾರ್ಮಲ್ ಡೇಸಲ್ಲಿ ಹಾಗೇ ಇತ್ತು ಧರ್ಮಸ್ಥಳದಲ್ಲಿ ಜನ. ಸೊ <laughs> ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನ ಅಕ್ಕನ ಮಗಳು ಹೇಳ್ತಾಳೆ ನಾನು ತಲೆನೇ ಬಾಚ್ಕೊಂಡಿಲ್ಲ, ನಾನು ಹಾಗೆ ವೀಡಿಯೋಲಿ ತೋರಿಸ್ಬೇಡ ಆಂಟಿ ಅಂತ ಇದ್ದಾಳೆ. ಸೊ ನಾನು ಪರವಾಗಿಲ್ಲ ತೆಗಿ, ನ್ಯಾಚುರಲ್ ಆಗಿದ್ದರೆ ಅದೇ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ ಹೇಗಿದೆ ಪ್ರಕೃತಿ, ನಿಜವಾಗ್ಲೂ ಪ್ರಕೃತಿಗೆ ಪ್ರಕೃತಿನೇ ಸಾಟಿ. ಅದು ಮಳೆಗಾಲದಲ್ಲಿ ಈ ಶಿರಾಡಿ ಘಾಟಲ್ಲಿ ಹೋಗೋದಿದೆಲ್ಲ ನಿಜವಾಗ್ಲೂ ಸ್ವರ್ಗನೇ ಭೂಮಿಗಿಳಿದು ಬಂದ ಹಾಗೆ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ನೋಡಿದ್ದೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರುತ್ತೆ. ಆದರೆ ನಿಜವಾಗ್ಲೂ ಈ ಪ್ರಕೃತಿಯನ್ನು ನೋಡ್ತಾ ಇದ್ರೆ ಪ್ರತಿ ಸಾರಿನೂ ಹೊಸತನವಾಗಿ ಕಾಣಿಸ್ತಾ ಇರುತ್ತೆ. ಅದು ಈ ಶಿರಾಡಿ ಘಾಟಲ್ಲಿ ಮಳೆ ಟೈಮ್ನಲ್ಲಿ ಎಲ್ಲಿ ನೋಡಿದ್ರೆ ಸಣ್ಣದು ದೊಡ್ಡದು ಅನ್ನೋ ಹಾಗೆ ವಾಟರ್ ಫಾಲ್ಸು ಅಲ್ಲಲ್ಲಿ ನಿಮಗೆ ಕಾಣಸಿಗತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ವಾಟರ್ ಫಾಲ್ಸ್ ಅಂತೂ. ಎಲ್ಲರೂ ಸಾಮಾನ್ಯವಾಗಿ ಇಲ್ಲಿ ನಿಂತ್ಕೊಂಡು ಫೋಟೋ ಹಿಡ್ಕೊಂಡೇ ಹಿಡ್ಕೊಳ್ತಾರೆ. ಹಾಗೆ ನೋಡಿ ಎಲ್ಲಿಗೋ ಬೋಟನ್ನು ಸಾಗಿಸ್ತಾ ಇದ್ದಾರೆ, ಮೇ ಬಿ ಮಂಗಳೂರು ಇರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ವಿಡಿಯೋ ಒಂದು ಸಣ್ಣ ವಿಡಿಯೋನ ಮಾಡಿದೆ. ಈಗ ಆಲ್ಮೋಸ್ಟ್ ಇನ್ನೊಂದು ಒನ್ ಅವರಲ್ಲಿ ರೀಚ್ ಆಗ್ತೀವಿ ಧರ್ಮಸ್ಥಳಕ್ಕೆ. ಮಳೆ ನೋಡಿ ಬರ್ತಾನೆ ಇದೆ. ಹೊರಗಡೆ ನಿಂತ್ಕೊಂಡು ಫೋಟೋ ಇಡ್ಸ್ಕೋಬೇಕು ಅಥವಾ ವೀಡಿಯೋ ಮಾಡ್ಕೋಬೇಕು ಅನ್ನೋ ಆಸೆ ಈಡೇರಲಿಲ್ಲ, ಯಾಕೆಂದರೆ ಮಳೆ ಬರ್ತಾನೆ ಇದೆ. ನಾವು ಒಂದೇ ದಿನಕ್ಕೆ ಅಂತ ಅನ್ನೋ ಕಾರಣದಿಂದ ನೆನೆಬಾರ್ದು, ಹಾಗೆ ಈಗ ಕೋಲ್ಡ್ ಆದರೆ ಭಯ ಅಲ್ವಾ, ಸೊ ಹಾಗಾಗಿ ನಾವೆಲ್ಲೂ ಕೆಳಗಡೆ ಇಳಿದಿಲ್ಲ. ಈಗ ನೇತ್ರಾವತಿಗೆ ಬಂದಿದ್ದೀವಿ. ಸಾಮಾನ್ಯವಾಗಿ ಧರ್ಮಸ್ಥಳಕ್ಕೆ ಬಂದರೆ ಫಸ್ಟು ನೇತ್ರಾವತಿಗೆ ಬಂದು ಸ್ನಾನ ಮುಗಿಸಿ ಆಮೇಲೆ ದೇವರ ದರ್ಶನಕ್ಕೆ ಹೋಗೋದು. ಆದರೆ ಇವತ್ತು ಸ್ನಾನ ಮಾಡೋಕ್ಕೆ ಟೈಮ್ ಸಾಕಾಗಿಲ್ಲ, ಬರೀ ಕೈಕಾಲು ಮುಖ ತೊಳ್ಕೊಂಡು ದೇವರ ದರ್ಶನ ಮಾಡೋಕ್ಕಷ್ಟೇ ಹೋದ್ವಿ. ನೋಡಿ ನೇತ್ರಾವತಿ ಹೇಗೆ ತುಂಬಿ ಹರಿತಾ ಇದ್ದಾಳೆ, ಮೈದುಂಬಿ ಹರಿತಾ ಇದ್ದಾಳೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ನೀರಿನ ಕಲರವ, ಆ <laughs> ಹರಿಯೋ ರಭಸ ಹೇಗಿದೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಲಾಸ್ಟ್ ಟೈಮು ನೇತ್ರಾವತಿಲಿ ನೀರಿಲ್ಲ, ನೀವು ಯಾರು ಬರಬೇಡಿ ಅಂತ ಹೇಳಿದ್ದು.
ತುಂಬಾ ಬೇಜಾರಾಗ್ತಾ ಇತ್ತು. ನಾನು ಈ ಸಾರಿ ಈ ತುಂಬಿದ ನದಿಯನ್ನು ನೋಡಿದಾಗ ಭಾಳನೇ ಖುಷಿಯಾಗಿತ್ತು. ಯಾವತ್ತು ಮುಂದೆ ಫ್ಯೂಚರಲ್ಲಿ ಇನ್ನೊಂದು ಸಾರಿ ಆ ರೀತಿ ನೀರಿನ ಅಭಾವ ಆಗಲೇಬಾರ್ದು ದೇವರೇ ಅಂತ ಪ್ರಾರ್ಥನೆ ಮಾಡಬೇಕು. ಅದಕ್ಕಾಗಿ ಮಳೆ ಚೆನ್ನಾಗಿ ಆಗಬೇಕು. ನೋಡಿ, ಈಗ ಫೋಟೋ ಫೋಸ್ ಕೊಡ್ತಾ ಇದ್ದಾಳೆ. ಆವಾಗಲೇ ಬೇಡ ಬೇಡ ಅಂತ ಇದ್ದವಳು ಈಗ ತಲೆ ಎಲ್ಲ ಬಾಚ್ಕೊಂಡು ಸೆಟ್ ಮಾಡ್ಕೊಂಡಿದ್ದಾಳೆ. ಸೊ ಫೋಟೋಗೆ ಫೋಸ್. ಇವಳು ನಾನು ನೀರಲ್ಲಿ ಇಳಿಯಲ್ಲ ಅಂತ ನನಗೆ ಪ್ರೋಕ್ಷಣೆ ಮಾಡ್ತಾ ಇದ್ದಾಳೆ ನನ್ನ ದೊಡ್ಡಕ್ಕನ ಮಗಳು. ಆದರೆ ಕೈಕಾಲು ಮುಖ ಆದರೂ ತೊಳ್ಕೊಳ್ಳೇಬೇಕಲ್ಲ, ನೇತ್ರಾವತಿಗೆ ಹೋಗಿ ಹಾಗೆ ಹೇಗೆ ಹೋಗೋದು? ನಿಜವಾಗ್ಲೂ ಪ್ರತಿ ಸಾರಿ ನೀರಲ್ಲಿ ಆಟ ಆಡ್ತಾ ಇದ್ವಿ, ಇವತ್ತು ಮಿಸ್ ಮಾಡಿದ್ವಿ. ನೀರಿಗೆ ಇಳಿದ ತಕ್ಷಣ ಯಾವಾಗಲೂ ಅಷ್ಟೇ ಕೈಕಾಲು ಮುಖ ತೊಳೆದು ಆ ನದಿಯನ್ನು ಪ್ರಾರ್ಥನೆ ಮಾಡಬೇಕಂತೆ. ಯಾವಾಗಲೂ ನೀರಿನ ಅಭಾವ ಆಗದಾಗೆ ಕಾಪಾಡಮ್ಮ ಅಂತ ಬೇಡ್ಕೋಬೇಕಂತೆ. ಅದು ನನ್ನ ಅಭ್ಯಾಸ, ಎಲ್ರಿಗೂ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಅಲ್ಲೇ ಒಂದು ಫೋಟೋನ ತೆಕ್ಕೊಳ್ಳೋಣ. ಎಲ್ಲರೂ ತಮಾಷೆ ಮಾಡ್ಕೊಳ್ತಾ ಇದ್ವಿ, ಇಳ್ದು ಬಿಡೋಣವಾ, ನೀರಲ್ಲಿ ಆಟ ಆಡೋಣವಾ ಅಂತ. ಆ್ಯಕ್ಚುಲಿ ಬಟ್ಟೆ ತೊಗೊಂಡು ಹೋಗಿದ್ವಿ, ಆದರೆ ಟೈಮ್ ಸಾಕಾಗಲ್ಲ. ಸುಮ್ಮನೆ ಬೇಗ ಬೇಗ ಅರ್ಜೆಂಟಲ್ಲಿ ಆಟ ಆಡೋದು ಅಷ್ಟೊಂದು ಮಜಾ ಅನಿಸಲ್ಲ. ಸೊ ಹಾಗಾಗಿ ಬೇಜಾರಿನಿಂದ ನೀರಿಂದ ಹೊರಗಡೆ ಬಂದ್ವಿ. ಈಗ ನೋಡಿ, ಮೇಯ್ನ್ ಟೆಂಪಲ್ ಹತ್ರ ಧರ್ಮಸ್ಥಳದಲ್ಲಿ ಕಾರುಗಳು ಹೇಗೆ ತುಂಬಿದವೆ, ಹಾಗೆ ಜನ ಕೂಡ ಹಾಗೆ ಇದ್ರು. ನಾನು ಹೇಳಿದ್ನಲ್ಲ ನಮ್ಮ ಲೆಕ್ಕಾಚಾರ ತಪ್ಪಾಯಿತು ಅಂತ. ತುಂಬ ಬೇಗ ದರ್ಶನ ಆಗ್ಬಿಡುತ್ತೆ, ಜನಜಂಗುಳಿ ಇಲ್ಲ ಅಂತ ಅಂದ್ಕೊಂಡೆ. ಆದರೆ ಇಲ್ಲಿ ನಾರ್ಮಲ್ ಡೇಸಲ್ಲಿ ಕೋವಿಡ್ಗೆ ಮುಂಚೆ ಹೇಗಿತ್ತು ಅದೇ ರೀತಿ ದಿನಚರಿ ನಡೆಸ್ತಾ ಇದ್ದಾರೆ. ತುಂಬಾ ಜನ ಇದ್ದರು. ನನಗೆ ಒಂದು ಬೇಜಾರಿನ ಸಂಗತಿ ಅಂದರೆ ತುಂಬ ಜನ ಮಾಸ್ಕ್ಗಳನ್ನು ಹಾಕಿರಲಿಲ್ಲ. ನಿಜವಾಗ್ಲೂ ಅದು ಸಂಕಟ, ಬೇಜಾರಂತ ಅನಿಸುತ್ತೆ. ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕಲ್ವಾ, ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಸೊ ಅದೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು, ತುಂಬ ಜನ ಮಾಸ್ಕನ್ನೇ ಬಳಸಿರಲಿಲ್ಲ. ನೋಡಿ, ಇದು ಮರದ ತೇರು. ಸೊ ಮಳೆ, ಗಾಳಿ, ಬಿಸಿಲಿಗೆ ಹಾಳಾಗದೇ ಇರಲಿ ಅಂತ ಮೇಲೆ ಶೆಡ್ ಹಾಕಿದ್ದಾರೆ. ಇದೇನು ನೋಡಿ, ಮಂಜುನಾಥೇಶ್ವರನ ದೇಗುಲ ಹೇಗೆ ಕಾಣಿಸ್ತಾ ಇದೆ ಅಲ್ಲ ವಾತಾವರಣದಲ್ಲಿ. ಅದು ಮಳೆ ವಾತಾವರಣದಲ್ಲಿ ಆ ಗೋಪುರ ನೋಡೋದೇ ತುಂಬ ಖುಷಿ ಅಂತ ಅನ್ನಿಸ್ತಾ ಇದೆ. ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಮಗೆ ತುಂಬ ಆಸೆ ಇತ್ತು. ಈಗಷ್ಟೇ ಮರಿ ಶಿವಾನಿನ ತೋರಿಸ್ತಾ ಇದ್ರು, ವಿಡಿಯೋ ವೈರಲ್ ಆಗಿತ್ತು. ನಾವು ಕೂಡ ಭೇಟಿ ಮಾಡ್ಬೋದು, ನೋಡ್ಬೋದು ಆ ಮರಿ ಆನೆನ ಅಂತ ಅಂದ್ಕೊಂಡ್ವಿ. ಆದರೆ ಆಗಲಿಲ್ಲ. ಮಳೆ ಹಾಗೆ ಟೈಮ್ನ ಅಭಾವ, ಸ್ವಲ್ಪ ರಶ್ ಇದ್ದಿದ್ರಿಂದ ಅದು ಮಿಸ್ ಆಯಿತು. ಮೇ ಬಿ ನೋಡೋಣ, ನೆಕ್ಸ್ಟ್ ಟೈಮು ಹೋದಾಗ ಆ ಆನೆ ಮರಿಯನ್ನು ಕೂಡ ನೋಡ್ಕೊಂಡು ಬರ್ತೀವಿ. ಇಲ್ಲಿ ನೋಡಿ, ನನ್ನ ಅಕ್ಕನ ಮಗ ಹೇಗೆ ಲುಕ್ ಕೊಡ್ತಾ ಇದ್ದಾನೆ. ಅಕ್ಕ ನಗ್ತಾ ಇದ್ದಾಳೆ, ಏನೇ ಮಾಸ್ಕ್ ಸಮೇತನೇ ವೀಡಿಯೋ ಮಾಡ್ತಾ ಇದ್ದಿಲ್ಲ ಅಂತ. ಬೇರೆ ಏನು ಮಾಡೋದು, ಅದು ಎಲ್ಲ ಜನ ತುಂಬಿರುವಾಗ ಮಾಸ್ಕನ್ನು ತೆಗೆಯೋದು ಎಷ್ಟರ ಮಟ್ಟಿಗೆ ಸೇಫ್ಟಿ ಹೇಳಿ, ಸೇಫ್ಟಿನೇ ಅಲ್ಲ. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ ದರ್ಶನಕ್ಕೋಸ್ಕರ. ನೋಡ್ಬೋದು ಹೇಗಿದೆ ಜನ ಜಾತ್ರೆ ಅಂತ.
ತುಂಬ ರಶ್ ಇತ್ತು. ಆದರೆ ಒಂದು ಮುಕ್ಕಾಲು ಗಂಟೆಯಲ್ಲಿ ನಮಗೆ ದರ್ಶನ ಆಯಿತು. ನಾವು ಅನ್ನದಾನದ ಟಿಕೆಟನ್ನು ತೊಗೊಂಡಿದ್ರಿಂದ ಸ್ವಲ್ಪ ಬೇಗನೆ ಆಯಿತು. ಅನ್ನದಾನದ ಟಿಕೆಟ್ ತೊಗೊಂಡ್ರೆ ಐದು ಜನನ ಫ್ರೀ ಬಿಡ್ತಾರೆ. ಸೊ ಹಾಗಾಗಿ ಅದಕ್ಕೆ ಸಪ್ರೇಟು ಟಿಕೆಟ್ ಏನೂ ಬೇಕಾಗಿಲ್ಲ. ಸೊ ದರ್ಶನ ಮಾಡಿಕೊಂಡು ಹಾಗೆ ಅನ್ನಪೂರ್ಣೆಯಲ್ಲಿ ಊಟ ಮುಗಿಸ್ಕೊಂಡು ಈಗ ಕುಕ್ಕೆಗೆ ಬಂದಿದ್ದೀವಿ. ಇಲ್ಲಿ ಕೂಡ ಮಳೆ ಮಳೆ ನಿಲ್ಲೋ ಲಕ್ಷಣನೇ ಕಾಣ್ತಾ ಇಲ್ಲ ರೀ. ನಮ್ಮ ಫೋಟೋ ವೀಡಿಯೋ ಸೆಷನ್ ಎಲ್ಲ <laughs> ಪೂರ್ತಿ ಆಗೇ ಇಲ್ಲ.
ಮಳೆಯಲ್ಲಿ ಹಿಂಗಿರೋದ್ ಮತ್ತೆ ನನ್ ಮಗನಂತವನೇ ಬರ್ತಾನೆ ನೀನೇ.
ಸೊ ಮಳೆಯಲ್ಲೇ ನಿಜವಾಗ್ಲೂ ಎಂಜಾಯ್ ಮಾಡಿದ್ವಿ ನಾವು. ಎರಡು ದೇವರ ದರ್ಶನ ಮಾಡಿಕೊಂಡು ಈಗ ವಾಪಸ್ ಬ್ಯಾಂಗ್ಳೂರಿಗೆ. ತುಂಬಾ ಚೆನ್ನಾಗಿತ್ತು. ಮಳೆನೂ ಬರ್ತಾ ಇತ್ತು, ಹಾಗೆ ಫೋಗ್ ಅಂತೂ ತುಂಬಾ ಇತ್ತು. ಸ್ವಲ್ಪ ರಿಸ್ಕಿ ಅನಿಸುತ್ತೆ, ಯಾಕೆಂದರೆ ಮುಂದೆ ಬರುವ ವಾಹನಗಳು ಕಾಣೋದಿಲ್ಲ, ಮಂಜಲ್ಲಿ ಮುಚ್ಚೋಗ್ಬಿಟ್ಟಿರುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು. ನಿಜವಾಗ್ಲೂ ಈ ಪ್ರಕೃತಿಯನ್ನು ಎಂಜಾಯ್ ಮಾಡ್ತಾ ಈ ಶಿರಾಡಿ ಘಾಟಲ್ಲಿ ಟ್ರಾವೆಲ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಕೊಡುವಂಥ ಒಂದು ಸಂಗತಿ. ನನಗಂತೂ ತುಂಬಾ ಇಷ್ಟ. ಧರ್ಮಸ್ಥಳಕ್ಕೆ ಹೋಗೋದು ಅಂತಂದರೆ ನನಗೆ ಭಾಳನೇ ಇಷ್ಟ. ಯಾಕಂದರೆ ಈ ಶಿರಾಡಿ ಘಾಟ್ನ ವ್ಯೂ ಹಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. ಆ ಥರ ಒಂದು ಚಾನ್ಸ್ ಸಿಕ್ಕಿದ್ರೆ ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಂದರೆ ಖಂಡಿತ ನನಗೆ ತುಂಬಾ ಇಷ್ಟ, ಹೋಗೋಕ್ಕೆ ರೆಡಿಯಾಗಿರ್ತೀನಿ. ನೋಡಿ ಹೇಗೆ ಮಂಜು ಕವಿದಿದೆ. ಸೊ ಈ ವಾತಾವರಣನ ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ. ಸೊ ಒಂದಿನ ನಮಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಆದರೆ ದೇವರ ದರ್ಶನ ಚೆನ್ನಾಗಿ ಆಯಿತು, ಅದೊಂದು ಖುಷಿ. ಸೊ ನೋಡೋಣ ನೆಕ್ಸ್ಟ್ ಟೈಮು ಸ್ವಲ್ಪ ಜಾಸ್ತಿ ಗ್ಯಾಪಲ್ಲಿ, ಅಂದರೆ ಒಂದು ದಿನ ಎರಡು ದಿನದಲ್ಲಿ ಇರೋ ಹಾಗೆ ಪ್ಲಾನ್ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವಾಗಾಗತ್ತೆ ಗೊತ್ತಿಲ್ಲ. ಈಗ ರಾತ್ರಿ ಊಟಕ್ಕೆ ಹೋಟೆಲಲ್ಲಿ ನಿಲ್ಲಿಸಿದ್ದೀವಿ. ಸೊ ಇಲ್ಲಿ ಊಟ ಮಾಡಿಕೊಂಡು ನನ್ನ ಅಣ್ಣನ ಮಗನ ಬರ್ಡೇ, ಸೊ ಬರ್ಡೇ ಕೂಡ ಇಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ, ಕೇಕನ್ನು ಕಟ್ ಮಾಡಿದ್ವಿ. ಸೊ ವಿಡಿಯೋ ಮೊದಲಿಗೆ ನಾನು ಅದರ ಕ್ಲಿಪ್ಪನ್ನು ಹಾಕಿದ್ದೆ. ಸೊ ಹೀಗಿತ್ತು ನೋಡಿ ಮಳೆಯಲ್ಲಿ ಎರಡು ದೇವರ ದರ್ಶನ. <laughs> ನಮ್ಮ ಟ್ರಿಪ್ಪು ತುಂಬಾ ಖುಷಿ ಆಯಿತು. ಭಾಳ ದಿನಗಳ ನಂತರ ನಮ್ಮ ಪೂರ್ತಿ ಫ್ಯಾಮಿಲಿ ಜೊತೆ ಜೊತೆಗೆ ಹೋಗಿದ್ದು, ಸಂತೋಷವಾಗಿ ಒಬ್ರನ್ನೊಬ್ರು ಚೇಡಿಸ್ಕೊಂಡು ಗೇಲಿ ಮಾಡಿಕೊಂಡು ಆ ಟೈಮು ಕಳೆದಿದ್ದೇ ಗೊತ್ತಾಗಲ್ಲ. ಅಷ್ಟು ಬೇಗ ಮುಗ್ದೋಯ್ತಾ ಅನ್ನೋಷ್ಟ್ರ ಮಟ್ಟಿಗೆ ಬೇಸರ ಆಗುತ್ತೆ. ಎಲ್ಲರೂ ಅವ್ರವ್ರ ಮನೆಗೆ ಹೊರಟಾಗ ತುಂಬಾ ಬೇಜಾರಾಗುತ್ತೆ. ಸೊ ಎಲ್ಲರೂ ನನ್ನನ್ನು ಮನೇಲಿ ಡ್ರಾಪ್ ಮಾಡಿ ಅವ್ರವ್ರ ಮನೆಗಳಿಗೆ ಅವರು ರೀಚ್ ಆದರು. ಹೀಗಿತ್ತು ನಮ್ಮ ಧರ್ಮಸ್ಥಳದ ಒಂದು ದಿನದ ಟ್ರಿಪ್. ಸೊ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.